ಹೆಂಡತಿಯೊಬ್ಬಳು. belagavi ತಾಲೂಕಿನ ಮಚ್ಚೆ ಗ್ರಾಮದ ರಾಮನಗರದಲ್ಲಿ ಈ ಘಟನೆ ನಡೆದಿದೆ. ಗಂಡನ ತಲೆ ಮೇಲೆ ಕಾದ ಎಣ್ಣೆಯನ್ನ ಸುರಿದಿದ್ದಾಳೆ ಹೆಂಡತಿಯೊಬ್ಬಳು. belagavi ತಾಲೂಕಿನ ಮಚ್ಚೆ ಗ್ರಾಮದ ರಾಮನಗರದಲ್ಲಿ ಈ ಘಟನೆ ನಡೆದಿದೆ. ವೈಶಾಲಿ ಪಾಟೀಲ್ ಎಂಬ ಮಹಿಳೆಯಿಂದ ಕ್ರೌರ್ಯವನ್ನ ಎಸಗಲಾಗಿದೆ. ಪತಿ ಸುಭಾಷ್ ಪಾಟೀಲ್ ಮೇಲೆ ಕಾದ ಎಣ್ಣೆಯನ್ನ ಸುರಿದು ವಿಕೃತಿಯನ್ನ ಮೆರೆದಿದ್ದಾಳೆ. ಗಂಭೀರವಾಗಿ ಗಾಯಗೊಂಡಿದ್ದಾರೆ ಸುಭಾಷ್ ಪಾಟೀಲ್. ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. belagavi ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಆತನನ್ನ ರವಾನೆ ಮಾಡಲಾಗಿದೆ. ಸುಡುವ ಕಾದ ಎಣ್ಣೆಯನ್ನ ತಲೆ ಮೇಲೆ ಹಾಕಿರುವ ಪರಿಣಾಮ ಬಹುತೇಕ ಭಾಗ, ದೇಹದ ಬಹುತೇಕ ಭಾಗ ಏನಿದೆ ಅದು ಸಂಪೂರ್ಣವಾಗಿ ಸುಟ್ಟು ಗಾಯಗಳಾಗಿವೆ. ಪಾಪಿ ಹೆಂಡತಿ ಕ್ರೌರ್ಯಕ್ಕೆ ಪತಿ ಇದೀಗ ಸಾವು ಬದುಕಿನ ಮಧ್ಯೆ ಹೋರಾಟವನ್ನು ನಡೆಸ್ತಾ ಇದ್ದಾರೆ ಎನ್ನುವ ಮಾಹಿತಿ ಇದೀಗ ಸಿಗ್ತಾ ಇದೆ. ಪರಸ್ತ್ರೀಯೊಂದಿಗೆ ಗಂಡ ಸಂಬಂಧವನ್ನ ಹೊಂದಿದ್ದಾನೆಂದು ಹಾಗೆ ಆಗಾಗ ಸಂಶಯವನ್ನ ಪಡ್ತಾ ಇದ್ರು ಎನ್ನುವ ಮಾಹಿತಿ ಸಿಗ್ತಾ ಇದೆ. ಇದೇ ಕಾರಣಕ್ಕೆ ಹಲವಾರು ಬಾರಿ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರ ನಡುವೆಯೂ ಗಲಾಟೆ ಆಗ್ತಿತ್ತಂತೆ. ತಲೆ ಮೇಲೆ ಎಣ್ಣೆ ಹಾಕಲು ಪತ್ನಿಯ ಸಂಶಯವೇ ಕಾರಣ ಎಂದು ಪ್ರಾಥಮಿಕ ಮಾಹಿತಿಯನ್ನು ನೀಡಿದ್ದಾರೆ ಸುಭಾಷ್ ಅವರು. ಕಳೆದ 20 ವರ್ಷಗಳಿಂದ ಗ್ಯಾಸ್ ಸಪ್ಲೈಯರ್ ಆಗಿ ಸುಭಾಷ್ ಏನಿದ್ರು, ಅವರಿಗೆ 55 ವರ್ಷ ಆಗಿದೆ. ಅವರು ಕಳೆದ 20 ವರ್ಷದಿಂದಲೂ ಕೂಡ ಗ್ಯಾಸ್ ಸಪ್ಲೈಯರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ದಿನನಿತ್ಯ ಯಾವ ರೀತಿ ಗ್ಯಾಸ್ ಸಪ್ಲೈ ಮಾಡ್ತಾ ಇದ್ರು ಅದೇ ರೀತಿ ಅವರು ಕೂಡ ಗ್ಯಾಸ್ ಸಪ್ಲೈ ಮಾಡಿ ಕೆಲಸವನ್ನ ಮುಗಿಸಿ ಮನೆಯಲ್ಲಿ ಕುಳಿತಿದ್ದಂತಹ ಸಂದರ್ಭದಲ್ಲಿ ಆ ಹೆಂಡತಿ ಏನಿದ್ರು ಅವರು ಕಾದ ಎಣ್ಣೆಯನ್ನ ತಂದು ತಲೆ ಮೇಲೆ ಹಾಕಿದ್ದಾಳೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಈಗಾಗಲೇ ಏನು ಗಾಯಗೊಂಡಿದ್ರು ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ ಎನ್ನುವ ಮಾಹಿತಿ ಇದೀಗ ಸಿಗ್ತಾ ಇದೆ.
ಯಾರು ಸುರಿದಾರ?
ನಮ್ಮ ಹೆಂಡತಿ.
ಹೆಂಡ್ತಿ ರೀ?
ಮೇಡಮ್, ಗ್ರಾಮೀಣ ಸ್ಟೇಷನ್ ಕಂಪ್ಲೀಟ್ ಆಗಿತ್ತು ರೀ.
FR ಆಗೈತೆ ರೀ. FR ಆಗಿದ್ದಕ್ಕೆ ಬರ್ ಹಾಂ.
FIR ಆಗಿತ್ತು ರೀ.
ಇರ್ಲಿ ಬಿಡ್ರಿ.
FR ಆಗಿತ್ತು, ಅದು ಕೇಳ.
ನಾ ಫೋನ್ ಲಾಡ್ದು ऐकेना
ಎಣ್ಣೆ ಅದಕ್ಕೆ ಹಾಕಿದ್ರಿ ಸರ್?
ಅದು
ಪಪ್ಪ
ಏನಾಗೈತೆ ರೀ?
ಎಣ್ಣೆ ಎಣ್ಣೆ
ಹ್ಞೂ.
ಎಣ್ಣೆ ಸುಟ್ಟೈತಿ.
ಎಣ್ಣೆ ಸುರ್ದಾರೆ.
ಯಾರು ಸುರಿದಾರ?
ಗಂಡ ಹೆಂಡತಿ ಜಗಳ ಉಂಡು ಮಲಗೋವರೆಗೂ ಅನ್ನೋ ಒಂದು ಗಾದೆ ಇದೆ. ಏನೇ ಜಗಳ ಇದ್ರೂ ಕೂಡ ಅವರು ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಬಹುದಿತ್ತು. ಅಂದ್ರೆ ಅವರಿಗೆ 55 ವರ್ಷ ಆಗಿದೆ, ಇಂಥ ಸಂದರ್ಭದಲ್ಲಿ ಈ ರೀತಿ ಮಾಡೋದು ಬೇಕಿತ್ತ ಅನ್ನುವ ಪ್ರಶ್ನೆ ಎದುರಾಗ್ತಾ ಇದೆ. ಅದು ಏನೇ ಸಮಸ್ಯೆ ಇರ್ಲಿ, ಆದ್ರೆ ಈ ರೀತಿ ಕಾದ ಎಣ್ಣೆನೆಲ್ಲ ತಲೆ ಮೇಲೆ ಹಾಕೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಸಾರ್ವಜನಿಕರ ಪ್ರಶ್ನೆ ಕೂಡ ಆಗಿದೆ.